ಧರ್ಮವೆಂಬುದೇನು? ಕರ್ಮವೆಂಬುದೇನು? ಬ್ರಹ್ಮಾಂಡ ಕಥೆಯೇನು? ಜೀವಿತವಿದೇನು? ಬ್ರಹ್ಮವೆಲ್ಲಕು ಮೂಲ, ಮಾಯೆ ತತ್ಕೃತಿ ಜಾಲ, ಬ್ರಹ್ಮವೇ ಜೀವನವೋ ಮಂಕುತಿಮ್ಮ. ಧರ್ಮವು ಕೇವಲ ಧಾರ್ಮಿಕ ಆಚರಣೆಗಳಿಗೆ ಸೀಮಿತವಾಗಿಲ್ಲ. ಇದು ನೈತಿಕತೆ, ಕರ್ತವ್ಯ, ಸದಾಚಾರ, ನ್ಯಾಯ ಮತ್ತು ಸತ್ಯದ ಮಾರ್ಗವನ್ನು ಒಳಗೊಂಡಿದೆ. ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಧರ್ಮವಿದೆ. ಉದಾಹರಣೆಗೆ, ಬೆಂಕಿಯ ಧರ್ಮವು ಉರಿಯುವುದು, ನೀರಿನ ಧರ್ಮವು ಹರಿಯುವುದು. ಅದೇ ರೀತಿ ಮನುಷ್ಯನ ಧರ್ಮವು ಸತ್ಯ, ನ್ಯಾಯ ಮತ್ತು ಪ್ರೀತಿಯ ಮಾರ್ಗದಲ್ಲಿ ನಡೆಯುವುದು. ಧರ್ಮವು ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುತ್ತದೆ. ಇದು ವ್ಯಕ್ತಿಯ ನೈತಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಧರ್ಮವು ಜೀವನದ ಉದ್ದೇಶ ಮತ್ತು ಅರ್ಥವನ್ನು ನೀಡುತ್ತದೆ. ಕರ್ಮವು ಕೇವಲ ದೈಹಿಕ ಕ್ರಿಯೆಗಳಿಗೆ ಸೀಮಿತವಾಗಿಲ್ಲ. ಪ್ರತಿಯೊಂದು ಕ್ರಿಯೆಗೂ ಒಂದು ಪರಿಣಾಮವಿದೆ. ಒಳ್ಳೆಯ ಕರ್ಮಗಳು ಒಳ್ಳೆಯ ಫಲಿತಾಂಶಗಳನ್ನು ನೀಡುತ್ತವೆ. ಕೆಟ್ಟ ಕರ್ಮಗಳು ಕೆಟ್ಟ ಫಲಿತಾಂಶಗಳನ್ನು ನೀಡುತ್ತವೆ. ಕರ್ಮ ಎಂದರೆ ಕಾರಣ ಮತ್ತು ಪರಿಣಾಮದ ನಿಯಮ. ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯೂ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಕರ್ಮವು ನಮ್ಮ ಜೀವನದ ಜವಾಬ್ದಾರಿಯನ್ನು ನಮಗೆ ನೆನಪಿಸುತ್ತದೆ. ಇದು ನಮ್ಮ ಕ್ರಿಯೆಗಳನ್ನು ಎಚ್ಚರಿಕೆಯಿಂದ ಆಯ್ಕೆ ಮಾಡಲು ಪ್ರೇರೇಪಿಸುತ್ತದೆ. ಕರ್ಮವು ನಮ್ಮ ಸ್ವಭಾವ ಮತ್ತು ಭವಿಷ್ಯವನ್ನು ರೂಪಿಸುತ್ತದೆ. ಬ್ರಹ್ಮಾಂಡವು ಅನಂತ ಮತ್ತು ನಿಗೂಢವಾಗಿದೆ. ಭಾರತೀಯ ತತ್ವಶಾಸ್ತ್ರದ ಪ್ರಕಾರ ಬ್ರಹ್ಮಾಂಡವು ಸೃಷ್ಟಿ, ಸ್ಥಿತಿ ಮತ್ತು ಲಯ ಎಂಬ ಚಕ್ರದ ಮೂಲಕ ಸಾಗುತ್ತದೆ. ಬ್ರಹ್ಮನು ಬ್ರಹ್ಮಾಂಡದ ಸೃಷ್ಟಿಕರ್ತ, vishnu ವು ಅದರ ಪಾಲಕ ಮತ್ತು shiva ನು ಲಯಕಾರಕ. ಈ ತ್ರಿಮೂರ್ತಿಗಳು ಕಾಲ ಮತ್ತು ಸ್ಥಳದ ಮಿತಿಯನ್ನು ಮೀರಿದ ಬ್ರಹ್ಮಾಂಡದ ಕಥೆಯನ್ನು ಪ್ರತಿನಿಧಿಸುತ್ತಾರೆ. ಬ್ರಹ್ಮಾಂಡವು ಅನಂತವಾದ ಸಾಧ್ಯತೆಗಳು ಮತ್ತು ಅದ್ಭುತಗಳಿಂದ ತುಂಬಿದೆ. ಇದು ನಕ್ಷತ್ರಗಳು, ಗ್ರಹಗಳು, galaxy ಗಳು ಮತ್ತು ಕಪ್ಪು ರಂಧ್ರಗಳಂತಹ ಅದ್ಭುತ ವಸ್ತುಗಳನ್ನು ಒಳಗೊಂಡಿದೆ. ಬ್ರಹ್ಮಾಂಡದ ಅಧ್ಯಯನವು ನಮಗೆ ನಮ್ಮ ಅಸ್ತಿತ್ವದ ಬಗ್ಗೆ ಮತ್ತು ವಿಶ್ವದ ಬಗ್ಗೆ ಆಳವಾದ ಜ್ಞಾನವನ್ನು ನೀಡುತ್ತದೆ. ಜೀವನ ಒಂದು ಸುಂದರ ಪ್ರಯಾಣ, ಅನುಭವಗಳ ಆಗರ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನವೂ ವಿಶಿಷ್ಟ, ಮೌಲ್ಯಯುತವಾಗಿದೆ. ಜೀವನದ ಗುರಿ ಜ್ಞಾನಾರ್ಜನೆ, ಪ್ರೀತಿಯ ಹಂಚಿಕೆ, ಸತ್ಯದ ಹಾದಿಯಲ್ಲಿ ನಡೆಯುವುದು. ಜೀವನವು ಕಷ್ಟಗಳು ಮತ್ತು ಸವಾಲುಗಳಿಂದ ತುಂಬಿದ್ದರೂ ಅದು ಬೆಳವಣಿಗೆ ಮತ್ತು ಕಲಿಕೆಗೆ ಅವಕಾಶಗಳನ್ನು ನೀಡುತ್ತದೆ. ಮಾನವ ಜೀವನ ಕ್ಷಣಿಕ. ಒಳ್ಳೆಯ ಕೆಲಸಗಳಿಂದ ಮೋಕ್ಷ ಸಾಧಿಸಬೇಕು. ಪ್ರೀತಿ, ಕರುಣೆ, ಸಹಾಯದಿಂದ ಸಾರ್ಥಕ ಬದುಕು ಸಾಗಿಸಬೇಕು. ಪ್ರತಿ ಕ್ಷಣವನ್ನು ಆನಂದಿಸಿ ಸಕಾರಾತ್ಮಕವಾಗಿ ಬದುಕಬೇಕು. ಬ್ರಹ್ಮವು ಅನಂತ, ಶಾಶ್ವತ ಮತ್ತು ಸರ್ವವ್ಯಾಪಿಯಾದ ಸತ್ಯ.
ಇದು ಎಲ್ಲದರ ಮೂಲ ಮತ್ತು ಎಲ್ಲದರ ಅಂತ್ಯ. ಬ್ರಹ್ಮವು ನಿರ್ಗುಣ ಮತ್ತು ನಿರಾಕಾರವಾಗಿದೆ, ಆದರೆ ಅದು ಸಗುಣ ಮತ್ತು ಸಾಕಾರವಾಗಿಯೂ ಪ್ರಕಟವಾಗುತ್ತದೆ. ಮಾಯೆಯು ಭ್ರಮೆಯ ಶಕ್ತಿ. ಇದು ಬ್ರಹ್ಮನನ್ನು ಮರೆಮಾಡಿ ಜಗತ್ತನ್ನು ಸೃಷ್ಟಿಸುತ್ತದೆ. ಇದು ಅಜ್ಞಾನದ ಪರದೆ. ಇದು ಸತ್ಯವನ್ನು ನೋಡಲು ಅಡ್ಡಿಪಡಿಸುತ್ತದೆ. ಮಾಯೆಯು ಜಗತ್ತನ್ನು ವೈವಿಧ್ಯಮಯ ಮತ್ತು ಭಿನ್ನವಾಗಿ ಕಾಣುವಂತೆ ಮಾಡುತ್ತದೆ, ಆದರೆ ಸತ್ಯದಲ್ಲಿ ಎಲ್ಲವೂ ಬ್ರಹ್ಮದ ಅಭಿವ್ಯಕ್ತಿ. Mankutimma ನ ಈ ಕಗ್ಗವು ಜೀವನದ ಅಂತಿಮ ಸತ್ಯವನ್ನು ಅನ್ವೇಷಿಸುತ್ತದೆ. ಪ್ರತಿಯೊಂದು ಜೀವಿಯೂ ಬ್ರಹ್ಮನ ಒಂದು ಭಾಗವಾಗಿದೆ. ಜೀವನದ ಉದ್ದೇಶವು ಈ ಸತ್ಯವನ್ನು ಅರಿತುಕೊಳ್ಳುವುದು ಮತ್ತು ಬ್ರಹ್ಮದೊಂದಿಗೆ ಒಂದಾಗುವುದು. ಮೋಕ್ಷವನ್ನು ಹೊಂದುವುದೇ ಜೀವನದ ಗುರಿ. Mankutimma ನ ಈ ಕಗ್ಗವು ಜೀವನದ ಮೂಲಭೂತ ಪ್ರಶ್ನೆಗಳನ್ನು ಎತ್ತುತ್ತದೆ. ಧರ್ಮ, ಕರ್ಮ, brahmanda, ಜೀವನ ಮತ್ತು ಬ್ರಹ್ಮದ ಬಗ್ಗೆ ಆಳವಾದ ಚಿಂತನೆಗೆ ಪ್ರೇರೇಪಿಸುತ್ತದೆ. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವ ಮೂಲಕ ನಾವು ಜೀವನದ ಅರ್ಥವನ್ನು ಅರಿತುಕೊಳ್ಳಬಹುದು ಮತ್ತು ಸತ್ಯದ ಮಾರ್ಗದಲ್ಲಿ ನಡೆಯಬಹುದು.